ಮೇಟಿ ಮಾಸ್ತರ.
ಅದಕ್ಕ ಅದು ಗಿಚ್ಚ ಗಿಲಿ ಗಿಲಿ ಹೋಲ್ ಬಿಡ್ರಿ.
ಏನೋ ಗಿಚ್ಚ ಗಿಲಿಗಿಲಿ ಹತ್ರಿ ನಿಮಗೆ.
ಇದು ಗಿಲಿಗಿಲಿ ಅಂತ ತೊಗೊಂಡು ಏನು ಮಾಡೋದು?
ಹೌದಲ್ರಿ.
ಇಂಥವ್ರು ರೂಢ ಗಿಚ್ಚ ಗಿಲಿ ಗಿಲಿ ಮಾಡ್ಕೊತ ತಿರುಗಾಡಿದವ್ರು ನಮಗೆ ಹುಚ್ಚತ್ತಾರ ನೋಡಿದವ್ರು.
ಹೌದ್ ಹೌದ್.
ಹ್ಞೂ, ಅಲ್ಲಿಂದ ನಮಗೂ ಬೇಷ ಕೈಯಾಗ ಹಿಡ್ಕೊಂಡು ತಿರುಗಾಡ್ತಾರ.
ಹೌದ್ ಹೌದ್.
ಹಂಗೇನು ಆಗ್ಬಾರ್ದು. ಯಾವ್ದೇ ಅಲ್ಲಿ ಅತಿ ಆಗ್ಬಾರ್ದು ರೀ. ಅತಿ ಆಯ್ತಪ್ಪ ಅಂದ್ರೆ ಗತಿ ಕೆಡ್ತದ.
ಹೌದ್.
ಅಟ್ಟೆ ಶಾರ್ಟ್ಕಟ್ನಾಗ ಇರ್ಬೇಕು ಯಾವ್ದಾದ್ರೂ.
ಹೌದ್ ಹೌದ್.
ಅದಕ್ಕೆ ಆಕಿ ಹ್ಯಾಂಗೆ ಕುಣಿತಾಳಪ್ಪ ಅಂದ್ರೆ ನಾವು ಕುಣಿದೇವು ಅಂದ್ರೆ ಹಂಗೆ ಆಗಂಗಿಲ್ಲ.
ನಡೆಯಂಗಿಲ್ಲ ಮಾಸ್ತರ್.
ಅದಕ್ಕೆ ಶ್ರುತಿ ಆಧಾರ ಪ್ರಕಾರವಾಗಿ ಹೇಳಮ್ರಿ.
ಹೌದ್.
ಈಕೆ ನಂಗೆ ಹುಟ್ಟ್ಯಾರ ಅಂತೆ ಹೈಬ್ರೇಡ ವಿಷಯ ತಂದಿದಿ, ವಿಷಯ ತಂದೆ. ನಿನ್ನ ಮನೆಯಂದು ಗುರುತ ಇಲ್ಲ, ಶೂನ್ಯದ ವಿಷಯ ತಗದೆ, ವಿಷಯ ತಗದೆ. ನಿನಗೇನು ಗುರುತ ಗುಮ್ಮ ಹಾದಿ ಹವದು ಗುಮ್ಮ ಹಾದಿ ಹೋ. ಆ ಭಗವಂತಗನಿಂದ ಆಡಬಾರ್ದ ತಿರವಾದಿ ಹವದು ತಿರವಾದಿ. ಅವ ಆದಿ ಕರೆ ಹೌದು, ನೀನು ಮಾತ್ರ ಅನಾದಿ. ಮೊದಲನೇ ಶೂನ್ಯ ಬಿಳಿ ವರ್ಣ, ಎರಡನೇ ಶೂನ್ಯ ಕೆಂಪ ವರ್ಣ, ಮೂರನೇ ಶೂನ್ಯ ಹಳದಿ ವರ್ಣ. ಕೇಳು ಕಿವಿ ಕೊಟ್ಟ. ಹಾದಿ ಬಿಟ್ಟು ಯಾಸಿ ನಡ್ದಂಗ ನಡಿಯಬಾರ್ದು ಖರಕಟ್ಟ. ಓದಿಕೊಂಡು ನೋಡು ಬ್ರಹ್ಮಕಳ ಸೂತ್ರ ಇರುತ್ತನ ಘಟ. ಏ ಹಿಂದಿಂದ ಹುಟ್ಟಿ ನಿನ್ನ ಶಕ್ತಿ ಪರಾಣ ತೆರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚುಚ್ಚಾಡಿ ತಿಂದಿಯಲತ್ತಿ ಹೆಂಗ ಸಹಲ ಕಾಟ. ಪರ್ಯಾಣಕ ಇಚ್ಛಾ ಮಾಡಿ ಯಾಕ ಬೇಡಿದಿ ಗಂಡಿನ ಗೂಟ? ಮತ್ತೇನ್ ಹೇಳ್ತಾನ ತಮ್ಮ ಮಲ್ಲಪ್ಪ ಕಾಕ?
ಏನ್ ಹೇಳ್ತಾರ್ರಿ?
ಮಲ್ಲಪ್ಪಣ್ಣವ್ರು ಏನ್ ಹೇಳ್ತಾರ ಅವರು?
ಏನ್ ಹೇಳ್ತಾರ್ರಿ?
ಮಾಡೋರು ಇಬ್ರು ಬೇಕತ್ತ.
ಹೌದ್ ಹೌದಲ್ರಿ. ಹೌದ್.
ಏನ್ ಮಾಡ್ಬೇಕ್ರಿ?
ಮಾಡೋರು.
ಏನ್ ಹೌದ್, ಹೌದ್.
ಕೆಲಸ ಮಾಡೋರು.
ಕೆಲಸ ಇಬ್ರು ಬೇಕತ್ರಿ.
ಮಾಡೋರು ಇಬ್ರು ಬೇಕತ್ತ.
ಹೌದ್.
ಮುಂದೆ?
ಮತ್ ಇವ್ರು ಮಾಡಿಸ್ಕೊಳ್ಳೋರು ಎಷ್ಟು ಮಂದಿ ಇರ್ಬೇಕಪ್ಪ ಅವ್ರಿಗೆ?
ಹೌದಲ್ರಿ. ಹೌದ್.
ಮತ್ತೆ ಮಾಡೋರು ಮುಂದೆ ಮಾಡಿಸ್ಕೊಳ್ಳೋರು ಬೇಕೇ ಅಲ್ಲ.
ಹೌದಲ್ರಿ.
ಅವ ಹೇಳಕತ್ತಾನ ಇಬ್ಬರದಿಂದ ಆಗ್ಯದ, ಇಬ್ರು ಕೂಡಿ ಮಾಡ್ಯಾರ ಅತ್ತಿಕ್ಕಿ ಇವ ಹೇಳಕತ್ತಾನ.
ಹೌದ್ ಹೌದ್.
ಇಬ್ಬರದಿಂದ ಆಗಿಲ್ಲ ಇದು ಕೆಲಸ. ಮತ್ತೆ ತಾನೇ ಹೇಳ್ತಾಳ, ಮಣ್ಣು ಒಯ್ದು ಕೊಟ್ಟಾನ ಪರಮಾತ್ಮ ತಯಾರು ಮಾಡ್ಯಾನ ಅಂತ ತಾವೇ ಹೇಳ್ಯಾರಲ್ರಿ. ಒಬ್ಬರದಿಂದ ಆಗ್ಯದ ಅಂತ ಹೇಳ್ಯಾರಲ್ಲ ಅವರು.
ಹೌದಲ್ರಿ.
ಮತ್ತು ಒಬ್ಬ ತಯಾರು ಮಾಡಿದಾಗ ನಿಂದೇನದ ಪಾಲದ್ರಾಗ?
ಹೌದ್ ಹೌದ್.
ಎಲ್ಲಾನು ಬ್ರಹ್ಮನಿಂದ, ನಮ್ಮ ಪರಮಾತ್ಮನಿಂದ ಆಗ್ಯದ ಅಂತ ನೀವೇ ಹೇಳಿರಿ.
ಹೌದ್.
ಮತ್ತು ಒಬ್ಬನಿಂದ ಆಗಿತ್ತಂದ್ರೆ ನಿಂದೇನದ ಪಾಲದ್ರಾಗ?
ಹೌದಲ್ರಿ.
ಇಚ್ಛಾ ಮಾಡ್ದಾಗ ಬಂದಾಗಿದ್ದಿ.
ಹಾ ಹಾ ಹಾ.
ಇಚ್ಛಾ ಮಾಡಿದಾಗ ಇಚ್ಛಾ ಶಕ್ತಿ, ಕ್ರಿಯಾ ಮಾಡಿದಾಗ ಕ್ರಿಯಾ ಶಕ್ತಿ,
ನಾ ಬೇಕು. ಹೌದು,
ಹೌದ್ ಹೌದ್ ಹೌದ್
ಜ್ಞಾನ ಬಂದಾಗ ಜ್ಞಾನ ಶಕ್ತಿ, ಎಲ್ಲ ಶಕ್ತಿಗಳಿಗೆ ತಯಾರು ಮಾಡ್ದವ ನಮ್ಮ ಅಪ್ಪದಾನ.
ಹೌದ್ ಹೌದಲ್ರಿ.
ನಮ್ಮಪ್ಪಾಗ ಯಾರು ತಯಾರು ಮಾಡಿಲ್ಲ,
ಹೌದ್
ಅವನಿಗೆ ತಯಾರು ಮಾಡಿದವ್ರು ಯಾರೂ ಇಲ್ಲ.
ಏನಾದ್ರು ಶಕ್ತಿ ಹುಟ್ಟೇ ಇಲ್ಲ ಅವನಿಗೆ
ಹಾ,
ಹೌದ್ ಹೌದ್
ತಯಾರು ಮಾಡೋದು.
ಇರುವೆ 84 ಲಕ್ಷ ಜೀವರಾಶಿಗಳನ್ನು ತನ್ನ ಕುಕ್ಷದೊಳಗೆ ಇಟ್ಕೊಂಡು ರಕ್ಷಣೆ ಮಾಡುವಂಥ ಪರಮಾತ್ಮ ಒಬ್ಬನೇ ಅದಾನ.
ಹೌದ್ ಹೌದ್
ಅವ ಇರ್ಲಾರ್ದೆ ಈ ಗಿಡದೊಳಗಿನ ತಪ್ಪಲು ಸಹಿತಕ್ಕೆ ಅಳಗಾಡಕ್ಕೆ ಪರವಾನಗಿ ಇಲ್ಲ.
ಹೌದಲ್ರಿ.
ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮಃ ಅಂತ ತಿಳ್ಕೊಂಡು ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವರ್ಣ ವೇದದ ಜೈಘೋಷದ ತಂಗಿ ಗುರುವೇ ತಾಯಿ ಗುರುವೇ ತಂದಿ, ಇದು ಗುರುವೇ ತಾಯಿ ಮತ್ತು ತಂದಿನೂ ಆಕಿನೇ ಎಲ್ಲಾನು ಆಕಿನೇ ಅಂತ ತಿಳ್ಕೊಂಡು ಅವ್ರು ಬರೀತಿದ್ರಲ್ಲ, ಅವ್ರು ದಡ್ರದಾರ ಏನೋ ಬರೆದವರು.
ಹೌದ್ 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 ಹೌದ್
ಈಕಿನೇ ಭಾಳ ಶಾಣೆ ಇದ್ದಂಗೆ ಕಾಣ್ತಾಳೆ.
ಏ ಇಕ್ಕಿನೇ ಬರೆಯಂಗೆ ಕಾಣ್ತಾಳ ಮುಂದೆ,
ಹಾಂ
ಹೌದಲ್ರಿ.
ಇಕ್ಕಿನೇ ಬರೀತಾಳ ಮುಂದೆ.
ಹಾಂ, ತಾ ಆಗಂಗಾಗ್ಯದ ಜಗವೆಲ್ಲ, ನಿಂದೇನದ್ರಾಗ ಪಾಲಿಲ್ಲ.
ಹೌದ್ ಹೌದು ಹೌದ್
ನಿನಗೆ ಸುಮ್ಮ ನಾ ಇಟ್ಟು ನಂದಿಟ್ಟು ಇರ್ಲತ್ತ ನೀ ಕೂಡಿಸ್ಕೊಳಕತ್ತಿದ ಅಷ್ಟೇ. ನೋಡ್ರಿ, ನಾನೇ ಹೋಗ್ತೀನತ್ತ ನಾನೇ ಬರ್ತೀನತ್ತ.
ಹೌದಲ್ರಿ. ಹೌದ್
ನೀವು ಹೇಳ್ರಪ್ಪ, ಕಣ್ಣಿಗೆ ಕಾಣುವಂಥದ್ದು ಇದು ಶರೀರ ಸಾಯ್ತದೋ ಏನು ಆತ್ಮರಾಮ ಸಹಿತನ ಹೇಳ್ರಿ ಈಕಿಗೆ.
ಹೌದ್
ಶರೀರ ಸತ್ತು ಹೋಗ್ತದಲ್ಲ ಒಂದಿನ. ಈ ಶರೀರ ಅನ್ನುವಂಥದ್ದು ಇದಕ್ಕೆ ಏನು ಮಾಡ್ಯಾನ ಬ್ರಹ್ಮಕುಂಬಾರ?
ಏನ್ ಮಾಡ್ಯಾನ್ರಿ?
ಈ ಗಡಿಗೆ ಸ್ವತಃ ತಯಾರಾಗಿಲ್ಲ, ಬ್ರಹ್ಮಕುಂಬಾರ ತಯಾರು ಮಾಡ್ಯಾನ ಇದು ಗಡಿಗೆ.
ಹೌದ್ ಹೌದ್
ಇದಕ್ಕೆ 3 ನಂಬರ್ ಕೊಟ್ಟನವ.
ಹೌದ್ ಹೌದ್ ಹೌದ್
ಯಾವ್ಯಾವು
ಯಾವ್ಯಾವು? ಅಕಾಲ ಮರಣ, ದುರ್ಮರಣ, ಕೊನೆ ವರ್ಗದ ಕಾಲ ಮರಣ ತಿಳ್ಕೊಂಡು 3 ಮರಣಗಳು ಕೊಟ್ಟಾನ.
ಹೌದ್
ಒಂದಿಲ್ಲ ಒಂದು ಅವಸ್ಥೆಗೆ ಇದು ಬಿಟ್ಟು ಹೋಗ್ತದ. ಮತ್ತು ಯಾರು ಹೋದ್ರು ಯಾರು ಬಂದರು?
ಹೌದಲ್ರಿ. ಹೌದ್ ಹೌದ್
ಅವ ಅಜರಾಮರ ಅದಾನವ, ಆತ್ಮರಾಮ.
ಹೌದ್
ಅವ ಬೆಂಕಿಯಾಗ ಹಾಕಿದ್ರು ಸುಡಾವಲ್ಲ, ಗಾಳಿಗೆ ಹಾರವಲ್ಲ, ನೀರಾಗ ತೊಯ್ಯವಲ್ಲ, ನಿಮ್ಮಂಥವ್ರ ಕೈಯಾಗ ಹಿಡಿದ್ರು ಸಿಗಾವಲ್ಲ.
ಹೌದ್
ಯಾಕ್ರಿ ಅವ ಹೆಂಗದಾನ?
ಹೌದ್ ಹೌದ್
ನಮಗೆ ಸಂಶಯ ಉಂಟದ್ರಿ ಒಂದು ಸ್ವಲ್ಪ.
ಹೆಂಗಪ್ಪ?
ಇಲ್ಲ, ನಿಮ್ಮ ಊರಾಗ ಯಾರು ತಿರ್ಕೋತಿರ್ಬೇಕಲ್ಲ, ನಾನು ಇರಲಿ ನೀವು ಇರಲಿ, ಯಾರು ತಿರ್ಕೋಬಹುದು.
ಹೌದು,
ಹೌದಲ್ರಿ.
ಒಂದು 4 ಒಂದು 8 ದಿವ್ಸ ಮನೆಗೆ ಇಟ್ಕೋರಿಲ್ಲ,
ಹ್ಞೂ ನೋಡೋಣ.
ಹೌದ್ ಹೌದ್.
ಅದಕ್ಕೆ ಯಾವತ್ತೂ ಇಡಬೇಡ್ರಿ. ಅದಕ್ಕೆ ಸಂಗಟ ಯಾವುದು AC PC ಏನು ಇಡ್ಲಕ್ಕೆ ಹೋಗ್ಬೇಡ್ರಿ. ಇವ್ರ ಶರೀರ ಸ್ವಚ್ಛ ಇತ್ತಂದ್ರೆ, ಚಲೋ ಇತ್ತಂದ್ರೆ ಮನ್ಯಾಗ ಇಟ್ಟಿಡ್ರಿ.
ಹಾಂ ಹೌದು,
ಏನು ನಾರ್ತದ ಏನು ಮನಿನೇ ಬಿಡಿಸ್ತಾರೆ ನಿಮಗೆ?
ಜಂತಿ ಗಿಂತಿ. ಹೌದು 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 ಹೌದು.
ಇದು ಹೆಂಗದ ಮಾಸ್ತರ ಗೊತ್ತೇನ್ರಿ?
ಹೆಂಗ್ರಿ
ಯಾರು ಸತ್ತಾರ, ಯಾರು ಹೋಗ್ಯಾರ, ಯಾರು ಬಂದಾರ ಖಬರಿಲ್ಲ.
ಇಲ್ಲಿ ಮಾಸ್ತರ ಹೆಂಗದ ಗೊತ್ತ್ರಿ?
ಹೆಂಗ?
ಚಪ್ಪಲಕ ಮಾನದ ಮಾಸ್ತರ,
ಹಾ
ಶರೀರಕ್ಕಿಲ್ಲ.
ಪ್ರಾಣ ಒಂದ್ ವೇಳೆ ಹೋಯ್ತು ಅಂದ್ರೆ ಈ ಶರೀರಕ್ಕೆ ಮಾನಿಲ್ಲ.
ಹೌದು ಹೌದು ಹೌದು.
ಅದು ಹ್ಯಾಂಗ್ ಕೇಳ್ರಿ?
ಹೆಂಗ
ಇಂಥ ಮೈದರ್ಗಿ ಅಂತ ಊರಾಗೆ ಒಂದ್ ದೊಡ್ಡ ಪುರಾಣ ನಡೆದಿತ್ತು ಮಾಸ್ತರ.
ನಡೆದಿತ್ತು?
ಮೈದರ್ಗಿ ಅಂತ ಊರಾಗ ಪುರಾಣ ಭರ್ಚಾಗ ನಡೆದಿತ್ತು.
ಹೌದು,
ದುದನಿ ಅಂತ ಊರದವ್ರು 4 ಮಂದಿ ಬರ್ತೀರಿ ಇಲ್ಲಿ ಊರಿಗೆ ಪುರಾಣ ಕೇಳಕ್.
ಬರ್ತಿದ್ರು. ಹೌದು,
ದಿನಾಲು ಬರಂಗ್ ಬರ್ತಿರು. ಕಡೆಗೆ ಒಂದ್ 2 ದಿನ ಉಳ್ದಿತ್ತು ಪುರಾಣ.
ಹಾ ಹಾ
ಆ 4 ಮಂದ್ಯಾಗ ಮಾಸ್ತರ ಒಬ್ಬ ಸತ್ತ.
ಹೌದು,
ಇದಕ್ಕ ಮೊದಲು ಏನ್ ಮಾಡ್ತಿರು, ಗುಡಿ ಮಗಲಾಗ ಒಂದು ಹಳಿ ಮುದುಕಿ ಮನಿ ಇತ್ತು. ಆ ಮನ್ಯಾಗ ಬರೋದು, ಯಾರೇ ಚಪ್ಪಲ್ ಒಯ್ತಿರ್ಬೇಕು ಈ ಮುದುಕಿ ಮನ್ಯಾಗ ಇಡಮ್ ಅಂತಿರು. ದಿನ ಬರ್ತಿರೋ ಅಲ್ಲಿ ಇಡೋದು, ಮತ್ ಪುರಾಣ ಕೇಳೋದು, ಹೋಗೋ ಟೈಮಿಗೆ ಮತ್ತೆ ಹಾಕೊಂಡು ಹೋಗೋದು.
ಹಾ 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 ಹೌದು ಹೌದು.
ಹಿಂಗೆ ಮಾಡ್ತೀರ ಮಾಸ್ತರ.
ಹಾ,
ಆ ಕಡಿ ದಿನ ಪುರಾಣ ದಿವಸ ನಡಬರ್ಕೊಬ್ಬ ಮನುಷ್ಯ ಸತ್ತ.
ಸತ್ತ.
ಇವ್ರು ವಿಚಾರ ಮಾಡ್ತಾರ, ಹ್ಯಾಂಗೋ ನಡ್ಬರ್ಕ್ರೆ ಪಾವ ಹುಡುಗ ಸತ್ತ, ಈಗ ಹ್ಯಾಂಗ್ ಮಾಡಮೇನು, ಇದೊಂದ್ ದಿನ ಕೇಳಿದ್ರೆ ನಮ್ ಜೀವ ಸಂತೋಷ ಆಗ್ತದ.
ಏನತ್ತ? ಹಾ ಹೌದು ಹೌದು.
5 ದಿವ್ಸದ ಪುರಾಣದ
ಹೌದಲ್ರಿ.
ಈಗ ಹಂಗೆ ಹೋದ್ರ ಈ ದಿನ ಕೇಳೋದು ವ್ಯರ್ಥ ಆಗ್ತದ. ಇವತ್ತೊಂದ್ ದಿನ ಏನ್ರೇ ಮಾಡಿ ಮಲ್ಲ ಮುಡಿ ಮಾಡಿ ಕೇಳೇ ಹೋಗಮ್ಮ ಅಂದ್ರ ಅವ್ರು ಮೂಗರ್ ಕಲ್ತಿ.
ಹಾ. ಹೌದು ಹೌದು ಹೌದು.
ಏನೇ ಕಡೆ ನಡಿಯೋ, ಒಂದ್ ಚೀಲದ ಗಂಟು ತಗೋ.
ಹಾ.
ಅವ್ನ ಹೆಂಡತಿ ಚೀಲದ ಗಂಟೆ ಹಾಕಿದ ಒಂದು ಹೆಣ ಒಯ್ದಿ.
ಹೌದು.
ಆ ಮುದುಕಿ ಮನೆಗೆ ಇಟ್ಟು ಅವ್ನ ಹೆಂಡತಿ ಕದ್ದ ಹೋಗಿ ಹಂಗೆ ಕೇಳಾಮಿ.
ಹಾ.
ಏನವ ಅಂತ ಕೇಳಿದ್ರೆ ಚಪ್ಪಲವ ಇವತ್ತು ತೊಡೆ ಹೆಚ್ಚಿಗೆ ಬಂದವ.
ಹೌದು.
ಇನ್ನೊಂದು ನಾಲ್ಕೈದು ಮಂದಿ ಎಷ್ಟರ ಬಂದ್ರ ನಮ್ಮ ಊರಾಗ ಗಂಟು ಇಲ್ಲೇ ಇಡ್ತೇವು, ಮಾತು ಕೇಳಿ ಕೇಳಿ ಹೋಗೋ ಟೈಮಿಗೆ ಹೋಯ್ತೇವ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಯಾಕೋ ತಮ್ಮ ಇವತ್ತು ಯಾಕೋ ಸ್ವಲ್ಪ ಸ್ವಲ್ಪ ತರ್ತಿದ್ರ ಗಂಟ.
ಹಾ ಹಾ ಹಾ.
ಇವತ್ತು ಯಾಕೋ ದಾಣಿಗೆ ಕಾಣಲ್ತ ನಂಗೆ ಬಿದ್ರೆ ಸಂಶಯ ಬಂದ್ರ ದಮ್ ಹಿಡಿ ಅಂದಳಕಿ.
ಹೌದು ಹೌದು.
ಹೌದಪ್ಪ, ಮುದ್ಕಿಗೆ ಸಂಶಯ ಬತ್ತು.
ಹಾ
ಸಂಶಯ ಎಣಸ್ಕೋತೀನಿ ಅಂದ್ರೆ ದಮ್ ಹಿಡಿ ಅಂದಳು.
ಹಾ.
ಅಂಬದ ಬಿಚ್ಚು ನೋಡ್ತಾಳ ಆಕಿ ವಿದ್ಯಾಶ್ರೀ ಹೆಣ ಅದರಿ ಒಳಗ.
ಒಬ್ಬ ಹ್ಞೂ.
ಏ ತಮ್ಮ, ಈಸೇಕ ಇನ್ನೊಂದು 20 ಜನ ನಮ್ಮ ಮನ್ಯಾಗ ಚಪ್ಪಲ್ ಬಿಡು, ಇದು ಇಡಬೇಡಪ್ಪ ನಮ್ಮ ಮನ್ಯಾಗ ಅಂದಳಕಿ.
ಹಾ. ಹೌದು. ಹೆಣ ಹೆಣ ಇಡಬೇಡ್ರಿ ನಮ್ಮ ಮನ್ಯಾಗ.
ಹಾಗದ ಹೋದ್ರ ನನ್ನ ಆತ್ಮ ನಮ್ಮ ಒಳಗಿನ ಹೋದ್ರ ಈ ಶರೀರಕ್ಕ ಚಪ್ಪಲಕ ಮಾನದ, ಈ ಶರೀರಕ್ಕೆ ಮಾನಿಲ್ಲ.
ಹೊಲಸಡಿ. ಹಾ. ಹೌದು ಹೌದು ಹೌದು, ಕರೆ ಅದ.
ಚಲೋ ತಿಳ್ಕೊ, ಯಾಕ ನೀ ಇನ್ನಂತವ್ ಭಾಳ ಹೇಳ್ತೀನಿ ಇನ್ನ ಜರ ಮಾಸ್ತರಂದ ನಡೀಲಿ.
ಖರೆ. ಹೌದು ಹೌದು.
ಎರಡು ಜೋಡ ಚಪ್ಪಲ ಕಿಮ್ಮತ್ತದ,
ಹಾ.
ಹೌದಲ್ರಿ?
ಅದನ್ನು ತೊಗಲಿಂದ ಅದ,
ಹೌದು.
ಹೌದ್ ಹೌದು ಹೌದು.
ಅದಕ್ಕೆ ಕಿಮ್ಮತ್ತದ, ಮತ್ತೆ ಶರೀರಕ್ಕೆ ಕಿಮ್ಮತ್ತಿಲ್ಲ.
ಕಿಮ್ಮತ್ತಿಲ್ಲ.
ಮತ್ತೇನಂತಾರ್ರಿ ಮಾಸ್ತರ,
ಹಾ.
ನಮ್ಮ ಶರೀರ ತಯಾರಾದ್ಮೇಲೆ ನಿಮ್ ಜೀವಾತ್ಮ ಯಾಕೆ ಒಳಗ್ ಬಂದು ಸೇರ್ಕೊಂಡ ಅಂತ ಮೊದಲೇ ಹಿಡ್ದ ಕೇಳ್ತಾರ ಅವ್ರು ಬರದ.
ಕೇಳ್ಯಾರ ಕೇಳ್ಯಾರ.
ನೋಡ್ರಿ, ಚೌಕಾಸ ಮಾಡೋ ಒಂದು ಲೈನಿಗೆ ಲೈನ್ ಹಚ್ಕೇಸಿ ಒಂದು 10 ಕೊಡ ಇಡ್ರಿ ನೀವು.
ಹಾ
10 ಕೊಡ ಇಟ್ಕೇಸಿನ ಸೂರ್ಯ ಕೊಡದ ಕಾಣ್ತಾನ, ಸೂರ್ಯ ಒಳಗಿಲ್ಲ.
ಹಾ ಹಾ ಹಾ. ಇಲ್ಲ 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 ಇಲ್ಲ.
ಇದು ಚಲೋ ತಿಳ್ಕೊಂಬ ಮಾತದ.
ಹೌದು ಹೌದು ಹೌದು.
ಚೌಕಾಸ ಮಾಡಿ ನೋಡಿದ್ರ ಸೂರ್ಯ ಬಿ ಒಳಗ್ ಕಾಣತಾನ, ಮ್ಯಾಲ ಬಿ ಕಾಣತಾನ.
ಹೌದು.
ಆ ಸೂರ್ಯ ಕೊಡದಾಗ ಏನ್ರಿ ಈ ಆತ್ಮದಾಗ ಈ ಶರೀರದೊಳಗ ಬರೇ ಛಾಯಾದ ಜೀವಾತ್ಮ, ಜೀವ ಯಾರಿಗೂ ಸಿಕ್ಕಿಲ್ಲ.
ಇಲ್ಲ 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 ಇಲ್ಲ.
ಹೌದು,
ಹಾ, ಬರೋಬರಿ ಬರೋಬರಿ.
ಜೀವ ಯಾರಿಗೂ ಸಿಕ್ಕಿಲ್ಲ.
ಹೌದು
ಈ ಜೀವಾತ್ಮ ಒಳಗೆ ಇಲ್ಲೇ ಇಲ್ಲ ಅಂತೀನ.
ಹೌದು ಹೌದು ಹೌದು.
ಏನಂತೀರಿ ಮಾಸ್ತರ?
ಕರೆಕ್ಟ್ ಅದು, ಕರೆಕ್ಟ್ ಅದು.
ಇವ ಆತ್ಮಾರಾಮನ ಹ್ಯಾಂಗ ಓಡಾಡ್ತಾನ ಹ್ಯಾಂಗಿಲ್ಲ ಯಾರಿಗೂ ಸಿಕ್ಕಿಲ್ಲ.
ಹಾ. ಹೌದು ಹೌದು.
ನೀನು ಪ್ರಾಣ ಸಿಕ್ಕದ ನೋಡಿ, ಇದು ಶರೀರ, ಶರೀರ ಸಿಕ್ಕದ ಕಿಲ್ಲೇ ನೋಡಿವ ಅಂತ ಹೇಳದ್.
ಶರೀರ ಸಿಕ್ಕದ, ಸಿಕ್ಕಂಗ ಸಿಕ್ಕಂಗ ಹೊಡೆಸ್ಕೊಂಡದ.
ಶರೀರ ಸಿಕ್ಕದ, ಮತ್ತೊಬ್ರು ಲತ್ತಿ ತಿಂದದ, ಜೈಲ್ನಾಗ ಬಿದ್ದದ.
ಇದು ಲತ್ತಿ ಬಿ ತಿಂದದ.
ಹೌದು.
ಹೌದಲ್ರಿ?
ಏ ತಂಗಿ, ಎಲ್ಲಿ ಹೋದಿ? ಈ ಕಡೆ ಬಾ.
ಏ ಅವ್ರು ಇಲ್ಲಿ ಕುಂಡ್ರಂಗಿಲ್ಲ ಮಾಸ್ತರ್ ಅವರು.
ಇಲ್ಲ ಇಲ್ಲ, ಈ ಕಡೆ ಕೂಡ್ಸ್ರಿ ತಂದು ಈ ಕಡೆ ಕೂಡ್ಸ್ರಿ.
ಹೌದಲ್ರಿ?
ಅವ್ರು ನಮಗೆ ಅಂದ್ರೆ ಕೊಂಡೆ ಮಲೆ ಅಂತೇಳಿ.
ಅವ್ರಿಗೆ ಏನಂದ್ರಿ ಮಾಸ್ತರ?
ಹ್ಞೂ ಹ್ಞೂ.
ಇಲ್ಲ, ಶರೀರ ಇವ್ರ ಕೈಯಾಗ ಸಿಕ್ಕದ, ಲತ್ತಿ ತಿಂದದ, ಹೊಡಸ್ಕೊಂಡದ, ಕಡಸ್ಕೊಂಡದ, ಕಳ್ತನ ಮಾಡ್ಯದ, ಲತ್ತಿ ತಿಂದದ, ನಮ್ಮ ಆತ್ಮಾರ ಮಾಡಿಲ್ಲ.
ಹೌದ್, ಕಳತನ ಮಾಡ್ಯದ. ಹೌದ್
ಹೌದು
ಹೌದಲ್ರಿ?
ಒಂದ್ ಮಾತ್ರಿ, ದವಾಖಾನಿಗೆ ದಣು ಬತ್ತಂದ್ರ,
ಹೌದ್, ಏನ್ ಮಾಡ್ತಾರ್ರಿ?
ಏ ಅಪ್ಪ ನನಗೆ ಜಲ್ದಿ ಬೈರು,
ಹೌದ್ ಹೌದ್
ಹೌದು.
ನನ್ನ ಮುಗ್ದದ ಕತಿ,
ಹಾಂ ಹಾಂ
ಹೌದಲ್ರಿ?
ಹೋಗ್ತಾನೀಗ,
ಹೌದ್ ಹೌದ್.
ಹಾಂ ಹಾಂ.
ನನ್ನ ಜೀವ ಹೋಗ್ತದ, ಜಲ್ದಿ ಬೈರಿ ಅಂತೀರಿ.
ಹೌದು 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 ಹೌದು.
ಯಾಕೆ ಜೀವ ಹೋಗ್ಲಿ ಇಟ್ಕೋರಿ ಅಂತೀರಿ?
ಏ ಇಟ್ಕೋರಿ ಯಾರಂತಾರ್ರಿ ಮಾಸ್ತರ್?
ಹಂಗೆ ಹಂಗೆ. ಹೌದು ಹೌದು.
ನಡೀರಿ ಮಾಸ್ತರ್.
ಇಲ್ಲ ಹೇಳಿ ನೀವೆಲ್ಲರೂ.
ಹೌದ್ ಹೌದ್
ಖರೆ ಅದು, ಖರೆ ಅದು.
ಹಾ
ಹೌದ್.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ? ಹೌದ್
ಕಲೆ ಎಂಬು ಕೋಳಿಗೆ ಓಂಕಾರೆಂಬ ಹುಂಜ ಕೂಗಿ,
ಹೌದ್
ಏ ಬಿಂದು ಗರ್ಭದಲ್ಲಿ ಸಾಗಿ ತತ್ತಿ ಇಟ್ಟೀತು.
ಹೌದ್.
ಕಲೆ ಎಂಬು ಕೋಳಿಗೆ ಓಂಕಾರೆಂಬು ಹುಂಜ ಕೂಗಿ.
ಏನ್ ಮಾಡ್ಯಾದ್ರಿ?
ತಡಿ,
ಹುಂಜ ಕೂಗಿ ಬಿಂದು ಗರ್ಭದಲ್ಲಿ ಸಾಗಿ ತತ್ತಿ ಇಟ್ಟೀತು. ನನ್ನ ಹುಂಜಿನ ಪುಣ್ಯ 1000 ತತ್ತಿ ಭೂಮಿಗೆ ಬಿಟ್ಟೀತು. ಓಮ ಎಂಬು ಹುಂಜ ಪದಲ ಇವರ ಪಡ್ಡಿಗೆ ಮೆಟ್ಟೀತು. 88 100 ತತ್ತಿ, ಮೊದಲನೇ ತತ್ತಿಲ ಶಿವ ಸರಸ್ವತಿ, ಎರಡನೇ ತತ್ತಿಲ ವಿಷ್ಣು ಪಾರ್ವತಿ, ಮೂರನೇ ತತ್ತಿಲೆ ಬ್ರಹ್ಮ ಲಕ್ಷ್ಮಿಗೆ ಜನಿಸಲು ಪಟ್ಟೀತು. ಇದು ಓದಿಕೊಂಡ ಪಂಡಿತರ ಮನಕ ನಟ್ಟೇತು. ಇದು ಓದಿಕೊಂಡ ಪಂಡಿತರ ಮನಕ ನಟ್ಟೇತು. ಏ 88 100 ತತ್ತಿ ಇಟ್ಟಾಳ ನಿನ್ನ ಪಾರ್ವತಿ. ಸರಸ್ವತಿ ಎಂಬು ಕೋಳಿ ತತ್ತಿ ಸ್ವರ ಮಾಡಿತು. ಕದಲ ಬದಲ ಜನ್ಮ ಆಯಿತು, ಬದಲಾಸಿ ಬಾಸಿಂಗ ಕಲೀತು. ಶಿವನ ತಂಗಿ ಸರಸ್ವತಿಗೆ ಬ್ರಹ್ಮಗ ಕೊಟ್ಟೀತು. ವಿಷ್ಣುನಾಥ ಸಹೋದರಿಗೆ ನಾರಾಯಣಗ ಕೊಡಲ ಪಟ್ಟೀತು. ರುದ್ರನ ಸಹೋದರಿಗೆ ನಾರಾಯಣಗ ಕೊಡಲು ಪಟ್ಟೀತು. ಪಾರ್ವತಿಗೆ ಹಾಕಿದ ಬುಡುಕ ಪರಮೇಶ್ ಹುಂಜಾಗಿ ಹಿಡದ ಹೆಡಕ, ತೂರ್ಯದಿಂದ ಹಾಕಿದ ತೊಡಕ ಏಟ ಇಟ್ಟೀತು. ಅಜ ಹರಿಹರರ ವೀರದಿಂದಿಕಿಗೆ ಗರ್ಭ ಗಟ್ಟೀತು. ಅಜ ಹರಿಹರರ ವೀರದಿಂದಿಕಿಗೆ ಗರ್ಭ ಗಟ್ಟೀತು. ಏನು ಮಾಡಿದ್ರಿ, ಏನದ್ರಿ, ಏನಂತಾರೆ ಹಿರಿಯರು?
ಏನಂತಾರಿ?
ಏ ಅದು ಹೆಣ್ಣು ಬಾರಿಗೆ ಅದು ಹೋಗ್ಲಿ ಬಿಡು, ಅದಕ್ಕೇನು ಮಾಡುವುದ?
ಹೌದ್ ಹೌದ್.
ಅದ್ರ ಕೈಲೇ ಏನು ನಿಗ್ತದ ಹೆಣ್ಣು ಬಾರಿಗೆ ಕೈಲೇ? ನೀ ಗಂಡಸಾಗಿದ ಮಗನ ಮಾಡ್ಬೇಕಿಲ್ಲ ಕೆಲಸ ಆತ ಅತ್ತೀವಿಲ್ಲ ನಾವು ಎಲ್ಲರೇ?
ಹೌದ್.
ಅತ್ತೀವಿಲ್ರಿ ಮಾತಿಗೆ ನೋಡ್ರಿ, ನೀವು ಮನ್ಯಾಗ ಅದು ಮಾತಾಡ್ತಿರ್ತೀರಿ.
ಹೌದಲ್ರಿ.
ಗಂಡ ಮಾಡಿದ ಕೆಲಸ ಹೆಣ್ಣಿಗೆ ಬರಂಗಿಲ್ಲ ತಂಗಿ, ನೀ ಮೊದಲು ವಿಚಾರ ಮಾಡ್ಕೋ.
ಹೌದ್ ಹೌದು.
ಈಕಿನಂತ ಈಕಿನ ಒಬ್ಬಾಕಿ ವಾದ ಮಾಡಕತ್ತಲತ್ರಿ.
ಹೌದ್.
10ನೇ ಸಾಲಿ ಕಲ್ತಿತ್ತು ಹುಡುಗ, ಈಕಿನೂ 10ನೇ ಕಲ್ತಿದ್ಳು.
ಹೌದ್. ಹೌದಲ್ರಿ.
ಅವಾಗ ಆಕಿ ಏನಲ್ಲಕತ್ತಳು, ಮುಂದೆ ಯಾವ ಇಬ್ಬರಿಗೆ ಸಾಲ ಒಳಿ ಕೂಡ್ತು.
ಹೌದ್.
ಕನ್ಯಾ ನೋಡಕ್ ಹೋದ್ರು ಸಾಲ ಒಳ್ಳಿನೂ ಕೂಡ್ತು, ಎಂಗೇಜ್ಮೆಂಟ್ನು ಮಾಡಿದ್ರಿ.
ಹೌದಲ್ರಿ.
ಎಂಗೇಜ್ಮೆಂಟ್ ಮಾಡಿ ಒಂದು ಚಲೋ ದಿನ ನೋಡಿ ಅಕ್ಕಿ ಕಾಳು ಒಗದ್ರು.
ಹೌದ್.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೊಸ್ತೆ ಅಕ್ಕಿ ಕಾಳು ಒಗದ್ರು.
ಹೌದಲ್ರಿ.
ಒಗದ ಕೂಡಲೇ ಅಲ್ಲಿಂದ ಮುಂದೆ ಲಗ್ನ ಆದ ಕೂಡಲೇ ಅದಕ್ಕೆ ಹಂಗೆ ಹೆಂಗೆ ಬಿಡ್ಲಕ್ಕೆ ಬರ್ತದೆ? ಅಲ್ಲೇ ಬಿಡ್ತೀರಿ?
ಏ ಅಲ್ಲೇ ಬಿಡಕ್ ಬರ್ತದ್ರಿ ಮಾಸ್ತರ್.
ತೊಗೊಂಡು ಹೋಗ್ಬೇಕಲ್ಲ ಇದಕ್ಕೆ ಪಿಶಾಚಿಗೆ ಮನೆಗೆ ತೊಗೊಂಡು ಹೋದ್ರು.
ಹೌದ್ ಹೌದ್ ಹೌದ್.
ಹೋಗಿ ಮುಂದೆ ಚಲೋ ದಿವಸ ನೋಡಿ ಗಂಡನ ಮನೆಯವ್ರು ಕರ್ಕೊಂಡು ಬಂದರು.
ಹೌದ್.
ಗಂಡನ ಮನೆಯವ್ರು ಕರ್ಕೊಂಡು ಬಂದ ಬಳಕ ಅಲ್ಲಿ ಏನಿರ್ತದಮ್ಮ ಕೆಲಸ?
ಏನ್ ಹೇಳ್ತಾರ ಈ ಮಾಸ್ತರ?
ಹೊಸ ಹುರುಪಲ್ಲ ಮೊದಲೇ.
ಹೌದ್ ಹೌದ್.
ಸುರ್ವಿ ಕರ್ಕೊಂಬಂದ ಕೂಡಲೇ ಏನಿರ್ತದೆ ಕೆಲಸ?
ಹೌದ್.
ಫಸ್ಟ್ ನೈಟ್ ಅಂತ ಮಾಡ್ತಾರೆ ಹಿರಿಯರು.
ಹೌದ್ ಹೌದಲ್ರಿ.
ಅದು ಹಿಂದಿನ ಹಿಡ್ಕೊಂಡು ಮಾಡ್ಕೋತೆ ಬಂದಾರ, ಈಗಲೂ ಹಾಗೆ ಮಾಡ್ಕೋತೆ ಹೊಂಟಾರ.
ಹೌದ್. ಹೌದ್ ಹೌದ್.
ಫಸ್ಟ್ ನೈಟ್ ದಿನ ಈ ಹುಡುಗಿ ಏನು ಮಾಡಕತ್ತು, ಗಾಂಡಿದ್ದಾವ ಮನ್ಸದ ಮ್ಯಾಗ ಕೂತ್ಕೆ ಬಾ ಅಲ್ಲಕತ್ತ.
ಹೌದ್.
ಇದು ಏನಲ್ಲಕತ್ರಿ?
ಏನಂತಾರ್ರಿ?
ನಾನು 10ನೇ ಸಾಲಿ ಕಲ್ತೀನಿ ಮತ್ತು ನಿನ್ನ ಜೋಡಿ.
ಹೌದ್ ಹೌದ್.
ನಾ ಮಾತ್ರ ತೆಳಗೆ ಮನ್ಕೊಳಕ್ಕೆಲ್ಲ ನೋಡು, ಮನ್ಕೊಂಡ್ರೆ ನಿನ್ನ ಮ್ಯಾಗೆ ಮನ್ಕೊಳಕ್ಕೆಲ್ಲ ಕತ್ತಿಳಿಕಿ.
ಹೌದ್ ಹೌದು.
ಮನ್ಕೊಂಡ್ರ ನಿನ್ನ ಮ್ಯಾಗೆ ಮನ್ಕೊಳಕಿ, ತೆಳಗ ಮಾತ್ರ ನಾ ಹೊಟ್ಟೆ ಮನ್ಕೊಳಂಗಿಲ್ಲ.
ಹೌದ್ ಹೌದ್.
ಯಾಕ?
ಹೌದ್.
ನಾನು 10ನೇ ಸಾಲಿ ಕಲ್ತೀನಿ, ನಾ ಯಾಕೆ ಮನ್ಕೊಳಕ್ ತೆಳಗ? ಏ ಹುಚ್ಚ ಹಂಗಸ.
ಹೌದಲ್ರಿ. ಹೌದ್ ಹೌದು.
ನಮ್ಮ ಹಿರಿಯರು ಹಿಡ್ಕೊಂಡು ನೋಡ್ಕೊತ ಬಂದೀವಿ. ನಮ್ಮ ಅವ್ದೇರೆಲ್ಲ ತೆಳಗೆ ಮನ್ಕೊಂಡಾರ, ನಮ್ಮ ಅಪ್ಪದೇರೆಲ್ಲ ಮ್ಯಾಗೆ ಮನ್ಕೊಂಡ್ರ.
ಹೌದ್.
ಇದು ನಾವು ನೋಡಿದೇವು ನಮ್ಮ ಕಣ್ಣಾರೆ.
ಹೌದಲ್ರಿ. ಹೌದ್ ಹೌದ್.
ಪದ್ಧತಿ ಮಾತ್ರ ಹಿಂಗೆ ಬಂದದ.
ಹೌದ್.
ಹೆಣ್ಣು ತೆಳಗೆ ಬೀಳಬೇಕು, ಮಾತ್ರ ಗಂಡ ಮಾತ್ರ ಮ್ಯಾಗ ಮನ್ಕೋಬೇಕು.
ಹೌದಲ್ರಿ.
ಹಿಂಗಿದು ಮೊದಲು ಹಿಡ್ಕೊಂಡು ಬಂದದ.
ಹೌದ್ ಹೌದ್.
ನೀ ಎಲ್ಲಾರ ಮತ್ತೊಂದು ಪದ್ಧತಿ ಮಾಡಕತ್ತ ಮಗಳ ನಿನಗೆ ನೋಡೋತಲ್ಲ ಆಕತ್ತವ.
ಅರ್ಧ ಬೋಳಸೆ ಮಾತಾಡ್ದ ಹಂಗೆ ಕಳಿಸ್ತೀನಿ ಅಂದ ಮಾಸ್ತರ.
ಹಿಂಗೆ ಜಗಳಾಡಕತ್ತು ಬೆಳಗಾನ.
ಹೌದ್ ಹೌದ್.
ಜಗಳಾಡ್ಕೋತ ಜಗಳಾಡ್ಕೋತ ಹೊತ್ತೆ ಹೊಂಟು ಬಿಡ್ತೀರಿ. ಅವು ಜಗಳನೇ ಮುರಿಲಿಲ್ಲ.
ಹೌದ್.
ಮುಗಿಲಿಲ್ಲ. ಹೊತ್ತು ಹೊಂಟು ಕೂಡಲೇ ಮತ್ತೆ ಮನ್ಯಾಗ ಮಂದಿ ಇರವ್ರಿ ಅಲ್ರಿ. ಅವು ಇನ್ನ ಹೊತ್ತು ಹೊಂಟದ ಹಂಗೆ ಕಚ್ಚಾಡಕತ್ತಾವ ಎರಡು.
ಹೌದಲ್ರಿ. ಹೌದ್.
ಕೆಲಸನೇ ಆಗಲಿಲ್ಲ, ಕಚ್ಚಾಡಕತ್ತಾವ. ಕಚ್ಚಾಡಕತ್ತಾನ ಅವಾಗ ಅವ್ರು ಬಂದ್ರು ಮನ್ಯಾನವರು.
ಹೌದ್.
ಅಯ್ಯ ಯಾಕೆ ಯಾಕೆ ತಂಗಿದಾರೆ ತಮ್ಮ, ಯಾಕೆ ಜಗಳಾಡಕತ್ತೀರಿ?
ಹೌದ್ ಹೌದಲ್ರಿ.
ಯಾವ ಏನು ಮಾಡ್ಲಿ ಅಯ್ಯವ, ಈಕಿ ಹಿಂಗೆ ಹೇಳಕತ್ತಾಳಲ್ಲ, ಮತ್ತೆ ಈಕಿ 10ನೇ ಸಾಲಿ ಕಲ್ತಾಳತ್ತ, ಮನ್ಕೊಂಡ್ರಕ್ಕಿ ಮ್ಯಾಗೆ ಮನ್ಕೋತ್ನಲ್ಲಕತ್ತಾಳೆ, ಹೆಂಗೆ ಮಾಡ್ಲಿ ಅಂದವ.
ಹೌದ್. ಹೌದ್.
ಹಿಂಗ ಆಕಿನೂ ಕೇಳಿದ್ರು ಅತ್ತಿದ್ದಾಕಿನೂ, ಯಾಕ ತಂಗಿ ನಾವು ಹಿಡಿದು ನೋಡ್ಕೋತ ಬಂದೀವಿ ನಿಮ್ಮ ಮಾಮನ್ ಕೂಡ, ಮತ್ತು ಹೆಣ್ಣು ಮಾತ್ರ ಎಂದೂ ಮ್ಯಾಗ ಮನ್ಕೊಳಂಗಿಲ್ಲ, ಮತ್ತು ನೀ ಇಂಥ ಪದ್ಧತಿ ಯಾಕೆ ಕಲ್ತಿದೆ, ನಿನಗೆ ಯಾರು ಕಲಿಸ್ಯಾರ?
ಹೌದ್ ಹೌದ್. ಹ.
ಏ ಅಯ್ಯ ಅತ್ತಿ, ನಾ 10ನೇ ಸಾಲಿ ಕಲ್ತೀನಿ ನಿಮ್ಮ ಮಗನ ಕೂಡ, ಅವನು ಆಟ ಕಲ್ತಾನ, ನಾನು ಕಲ್ತೀನಿ, ನಾ ಯಾಕೆ ಮನ್ಕೊಳ್ರಿ ಎಲ್ಲಕತ್ತಳು.
ಹೌದ್.
ಮತ್ತ ಅವ್ರು ಹೋಯ್ತ್ರಪ್ಪ ತವ್ರ ಮನೆತನ ಹೋಯ್ತ್ರಿ ಸುದ್ದಿ.
ಹೌದಲ್ರಿ. ಹೌದ್.
ತವ್ರ ಮನೆಯವರು ಗಂಡನ ಮನೆಯವರು ಕೂಡಿ ಏನು ಮಾಡಿದ್ರು?
ಏನ್ ಮಾಡ್ತಾರ್ರಿ?
ಏನಕ್ಕಾಗಲ್ಲ, FIR ಹರಿಸಿ ಬಿಡ ಮಾಡಿ ಕೇಸ್ ಕೊಡ ಮತ್ತೆ ಕೇಸೇ ಕೊಟ್ಬಿಟ್ರಿ ಅವರು.
ಹೌದ್ ಹೌದ್.
ಹೋಯ್ತ್ರಿಪ್ಪ ಎಲ್ಲಿಗೆ? ಪೊಲೀಸ್ ಸ್ಟೇಷನ್ಗೆ ಹೋಯ್ತಿದ್ದು ನ್ಯಾಯ.
ಹೌದ್ ಹೌದ್.
ಪೊಲೀಸ್ ಸ್ಟೇಷನ್ಗೆ ಹೋಯ್ತು, ಅಲ್ಲಿ ಪೊಲೀಸರ ಕೈಯಾಗನು ಬಗೆ ಹರಿಲಿಲ್ಲ.
ಹೌದ್.
ಕಡೆಗೆ ಅವ್ರು ಏನು ಮಾಡಿದ್ರು ಸ್ಟೇಷನ್ದವರು?
ಏನಂತಾನ್ರಿ?
ಅಲ್ಲಿ ನ್ಯಾಯ ಬಗೆ ಹರಿಲಿಲ್ಲ, ಸೀದಾ ಕೋರ್ಟಿಗೆ ಹೋಗ್ಬೇಕ್ರಿ.
ಹೌದ್.
ಕೋರ್ಟಿಗೆ ಹೋಯ್ತ್ರಿಪ್ಪ ಅದು.
ಹೌದ್ ಹೌದ್.
ಕೋರ್ಟಿಗೆ ಹೋದ ಕೂಡಲೇ ಅಲ್ಲಿ ಹೋಗೋಣ ಅವ ಜಡ್ಜ್ ಇದ್ದಾವ ಏನಂದ, ಆಕಿನೂ ಕಟಕಟಿ ಮ್ಯಾಗ ನಿಂದ್ರಸದ.
ಹೌದ್.
ಯಾಕ ತಂಗಿ ನಿಂದ ಏನು ಸಮಸ್ಯೆ ಅದ? ಅಯ್ಯ ಏನು ಮಾಡ್ರಿ, ನಾನು 10ನೇ ಸಾಲಿ ಕಲ್ತೀನಿ, ಅವ್ನ ಜೋಡಿ ಇವ ಬಾಡೆ ಅನ್ನೋದು ನನ್ನ ತೆಡ ಮುಣ್ಕೊಳಕತ್ತಾನ, ಹ್ಯಾಂಗೆ ಮಾಡಲಿ?
ಹೌದ್.
ಮತ್ತು ಪದ್ಧತಿನೇ ಹಂಗೆ ಅದ ತಂಗಿ, ನೀ ಹ್ಯಾಂಗೆ ಮ್ಯಾಗ ಮುಕ್ಕೊಳಕ್ ಬರ್ತದ ಅಂದ್ರು ಅವರು.
ಹೌದ್ ಹೌದ್.
ಅಂದ್ರು ಏ ನಾವು ಒಪ್ಕೊಳಂಗಿಲ್ಲ ರೀ, ನಾನು 10ನೇ ಸಾಲಿ ಕಲ್ತೀನಿ.
ಹೌದ್ ಹೌದ್.
ಹುಡುಗ ಕರ್ಸಿದ್ರು.
ಹೌದ್.
ಏ ಈಕಿ ಹಿಂಗೆ ಮಾಡ್ತಾಳಪ್ಪ ಅಂತಂದ್ರೆ ಆಕಿಗೆ ಯಾಕೆ ನಾ ಮ್ಯಾಗ ಹಾಕೊಂಡು ಮಕ್ಕೊಳ್ರಿ, ನಾನು ನಾ ಮ್ಯಾಗೆ ಮಕ್ಕೊಳವ ಅಂತ ಇವನು ಅಲ್ಲಕತ್ತ.
ಹೌದಲ್ರಿ.
ಕಡೆಗೆ ಇವ್ನು ಅವ್ನು ಹಿಂಗೆ ಆದ್ರ ಬಗ್ಗೆ ಹರಿಯಂಗೆ ಕಾಣಿಸಲ್ಲ ಅಂದಳ.
ಹೌದ್ ಹೌದ್.
ಜಡ್ಜ್ ಏನು ತಲೆ ಓಡಿಸಿದ್ರಿ, ಭಾಳ ಶಾಣೆ ಇದ್ದಾರೆ ಅವ ಜಡ್ಜ.
ಹೌದ್.
ನಾಳಿನ ದಿವಸ ಮುಂದೆ ಓಡಿಸಿದ್ರೆ ಅಂತ ತಿಳ್ಕೊಂಡು ಮತ್ತೊಂದು ಡೇಟ್ ಹಾಕೊಂಡ್ರು.
ಹೌದ್.
ಡೇಟ್ ಹಾಕೊಂಡ್ಕೆರೆ ಮತ್ತೆ ಕರ್ಸಿದ್ರಿ ಅವ್ರಿಗೆ.
ಹೊಸ ಮಂದಿ ಕರ್ಸಿದ್ರು.
ಹೌದ್.
ಕರ್ಸಿದ ಕೂಡಲೇ ಅವ ಏನು ಮಾಡ್ದ, ಮತ್ತೆ ಕೇಳ್ದ ಹುಡುಗಿಗೆ, ಯಾಕ ತಂಗಿ ಈಗಾರ ಮನ್ಕೋತೆ ಇಲ್ಲ ತೆಳಗ್ನಿ ಅಂದ. ಅಂದ್ರು ಏ ಬಲ್ರಿ ಅಂದಳಾಕಿ. ಹಿಂಗ ಅಂಟ್ರದಾಗ ಅಲ್ಲಿ ಇರ್ತಾವ ನೋಡ್ರಿ, ಕೈಯಾಗ ಅವು ಪುಸ್ತಕ ಕೊಡೋರು ಅದು ಇರ್ತಾರಲ್ಲ ಪ್ಯೂನುಗಳು.
ಹೌದಲ್ರಿ, ಹೌದ್ ಹೌದ್.
ಪ್ಯೂನು ಕರೆದಕ್ಕೆ ಏನಂದ ಜಜ್ಜ, ಏ ತಮ್ಮ ಸಂತಿಗೆ ಹೋಗಿ ಬೇಸಿ ಒಂದು 200 ಇಟ್ಟಂಗಿ ತೊಗೊಂಬ ಅಂದವ.
ಹೌದ್. ಹೌದ್ ಹೌದ್.
200 ಇಟ್ಟಂಗಿ ತೊಗೊಂಬ, ಯಾಕ್ರಿ? ಅದು ಏನು ಕೇಳಬೇಡ ಮಗನ, ಅದು ತೊಗೊಂಬ ಈ ಸದ್ದ ಅಂದವ.
ಹೌದ್ ಹೌದು.
ಆಯ್ತ್ರಿಯಪ್ಪ ಅಂದ. ಇಟ್ಟಂಗಿ ತಂದ.
ಕೋರಟ್ದಾಗೆ
ಅಲ್ಲಿಂದ ಏ ಒಂದು ಮೂರ್ನಾಲ್ಕು ಚೀಲ ACC cement ತೊಗೊಂಡ್ ಬಾ.
ಹೌದ್ ಹೌದ್, ಬಿರ್ಲಾ ಹೇವನ್ರಿ.
ಸಿಮೆಂಟ್ ಎದಕ್ರಿ?
ಹೌದ್.
ಮಗನ ನಾ ಹೇಳ್ದಟ್ ಮಾಡಿ ಸುಮ್ ತೊಗೊಂಬ ಅಂದವ. ಮತ್ತೆ ಮುಂದೆ ಉಸುಕ್ ಬೇಕಲ್ಲ ಅದಕ್ಕೆ. ಏ ಉಸುಕ್ ಒಂದಿಟ್ಟು ತೊಗೊಂಡ್ ಬಾ ಅಂದ.
ಹೌದಲ್ರಿ.
ಎರಡು ಗೌಂಡ್ಯರು.
ಹೌದ್
ಗೌಂಡ್ಯಾರಲ್ಲ, ಇವ ಹೇಳ್ದ ಜಜ್ಜ.
ಹೌದ್ ಹೌದ್ ಹೌದ್.
ಜಜ್ಜೊಂದು ಇವ್ರದ್ದು ನಡೆದದ ಇಲ್ಲಿ ಯಾವಾರ. ಹ್ಞೂ, ನೀನು ಲಕ್ಷ್ಯ ಕೊಡು ಜರ.
ಹೌದಲ್ರಿ. ಹೌದ್
ಹೌದು
ಜಡ್ಜ್ ಅಂದ, ಎಲ್ಲಾನು ತಂದಿಟ್ಟ ಸಾಹಿತ್ಯ.
ಹೌದ್ ಹೌದ್.
ಅಲ್ಲಿಂದ ಗೌಡಿಗಳಿಗೆ ಕರ್ಕೊಂಬಂದು ಅದನ್ನು ಗಾಡಿ ಕಟ್ಟಿಸಿಟ್ಟಾರ ಅವ.
ಹೌದು ಹೌದು
ಯಾರು? ಜಜ್ಜ.
ಜಡ್ಜ್ರಿ ಮಾಸ್ತರ್.
ಬೇಷದೆ ಒಂದು 4 ಫೂಟ್ ಗಾಡಿ ಕಟ್ಟಿಟ್ಟ.
ಹೌದ್ ಹೌದ್.
ಗಾಡಿ ಕಟ್ಟಿಟ್ಟು ಇಬ್ರು ಕಟಗಟಿ ಮ್ಯಾಗ ನಿಂದ್ರಿಸಿ ಕೇಳಕತ್ತ, ಯಾಕ ತಂಗಿ ಈಗರೆ ಒಪ್ಪಿಗೆ ಅದ ಇಲ್ಲ ನಿಂದಂದ.
ಹೌದ್ ಹೌದ್. ಹೌದು.
ಏ ಇಲ್ರಿ, ನಾವು ಹಂಗೆ ಮಾಡ್ಕೊಳಂಗ, ನಾ ಮನ್ಕೊಳಂಗಿಲ್ಲ ತೆಳಗೆ, ಮತ್ತೆ ಮ್ಯಾಗೆ ಮನ್ಕೊಳಕ್ಕೆಲ್ಲಕತ್ತು.
ಹೌದ್.
ಆಯ್ತಾ? ಅಲ್ಲಿಂದ ಮತ್ತೆ ಹುಡುಗ ಕರ್ಸೋರು.
ಹೌದ್.
ಹುಡುಗ ಕರ್ಸೋಣ, ಅವನು ಹಂಗೆ ಹೇಳ್ದ. ಅಲ್ಲಿಂದ ತಮ್ಮ ಹಿಂಗಾದ್ರ ಬಗ್ಗೆ ಹರಂಗೆ ಕೆಲಸ ಕಾಣಂಗಿಲ್ಲ ಕೆಲಸ.
ಹೌದ್.
ಇಲ್ಲಿ ಗಾಡಿ ಕಟ್ಟಿನಲ್ಲ ನಾನು, ಇದ್ರ ಮಗಲಾಗ ನಿಂತು ನೀ ಕಾಲ್ ಮಾಡಿ ಜಿಗಿಸು ಮಗನ ಅಂದವ.
ಹೌದ್ ಹೌದ್.
ಇದ್ರ ಮಗಲಾಗ ನಿಂದ್ರು ಆ ಗಾಡಿ ಮ್ಯಾಗ ಕಾಲ್ ಮಾಡಿ ಜಿಗಿಸು ಅಂದ.
ಏಕಿ ಮಾಡಂದ್ರಿ ಮಾಸ್ತರ್, ಆಚಕಡೆ ಹೋಗ್ಬೇಕದು.
ಮೊದಲು ಹುಡುಗ ಏನು ಮಾಡ್ದ, ಹಂಗೆ ಬರೋಣ ಚರರ ಜಿಗಿಸೇ ಬಿಟ್ರ ಮ್ಯಾಗೆ.
ಹೌದಲ್ರಿ.
ಅಲ್ಲಿಂದ ಬತ್ತಲ್ರಿ ಹುಡುಗಿ ಪಾಳೆ.
ಹೌದ್ ಹೌದ್.
ಏ ತಂಗಿ ನಿಂದ ಹೆಂಗದ? ಯಪ್ಪ ಬ್ಯಾಡ್ರಿ, ಸುಮ್ಮನೆ ತೆಳಗೆ ಮನ್ಕೋತಿರ್ಲಕತ್ತತ್ರಿ ಇದು ಹಿಂದ್ರಗಡೆ.
ಹೌದ್.
ಆ ಹುಡುಗನ ಕೆಲಸ ನಿನಗೆ ನೀಗ್ತದ?
ಎಂತವ್ರ ಅವ್ರಿ?
ಜಿಗಸ್ ಮಗಳ ನೋಡಮ್, ಚರರ ನೋಡಮ್ ಇಲ್ಲಿ ಆತದ ನಿನ್ನ ಕೈಲೆ?
ಹೌದ್ ಹೌದಲ್ರಿ. ಏ ಆಗಂಗಿಲ್ಲ ಮಾಸ್ತರ್.
ಸೋಮ್ರಿ, ಇದಕ್ಕೊಂದು ಬ್ರಹ್ಮ ತಗೊಂಡದ.
ಹೌದ್ ಹೌದಲ್ರಿ.
ನಾನು ಹೆಣ್ಣೆ ಹಚ್ಚ, ನಾನು ಹೆಣ್ಣೆ ಹಚ್ಚ.
ಗಂಡ ಮಾಡದ ಹೆಣ್ಣಿಗೆ ಮಾಡಕ್ಕೆ ಬರಂಗಿಲ್ಲ ಮಾಸ್ತರ.
ಊಟದಾಗ 3 ಪಟ್ಟ, ಆಟದಾಗ 6 ಪಟ್ಟ, ಕಾಮದಾಗ ಈಕಿಗೆ 8 ಪಟ್ಟ ಹತ್ರಿ.
ಹೌದ್ ಹೌದ್. ಹೌದಲ್ರಿ.
ಈಕಿನ 8 ಪಟ್ಟಿ ಇದ್ದಿದ್ದಕ್ಕೆ ಹೊಡಮೂರಿಗೆ ಮುರಿದು ಒಕ್ಕಾಡ್ತದ ನಮ್ಮದು ಒಂದೇ ಪಾಲ.
ಹೌದು.
ಅದು ಒಗಡದಾಗ ಹೆಂಗ್ ಬರ್ತದ್ರಿ ಮಾಸ್ತರ ಮುಂದಕ್ಕ?
ಎಷ್ಟು ಪಾವರ್ ಇರ್ಬೇಕ ಒಂದು ಪಾಲದಾಗ.
ಹೌದ್.
ಮತ್ತು
ಇಲ್ರಿ, ಇಲ್ಲ, ಇಲ್ಲಿ ಹಂತಿ ಹೊಡೆದವ್ರಿಗೆ ಗೊತ್ತಿದ್ರಬೇಕು ಹಿಂದಕ್ಕೆ.
ಹಾಂ
ಹೌದ್ ಹೌದು.
ಹಂತಿ ಹೊಡೆಯವ್ರಿಗೆ ಗೊತ್ತಿದ್ರಬೇಕು ಇಲ್ಲಿ ಊರಾಗ.
ಹ್ಞೂ ಮೇಟಿ ಅನ್ನೋದು ಒಂದೇ ಇರ್ತದ,
ಹೌದಲ್ರಿ.
ಮೇಟಿ ಒಂದೇ ಇರ್ತದ.
ಹೌದು.
ಸುತ್ತ ಎತ್ಗಳು ತಿರುಗ್ತಾವ.
ಮಗನ್ 20 ದನಗಳಿಗೆ ಯಾಕೆ 100 ದನಗಳಿಗೆ ಒಂದೇ ಮೇಟಿ ಸಮಾಸ್ತದ ಹ್ಯಾಂಗ್ರಿ?
ಮತ್ತು ಬರಬರಿ ಅದ,
ಹೌದಲ್ರಿ. ಹೌದ್.
ಏ ಮೇಟಿ ತಾಕತ್ ಹೆಚ್ಚು, ನೀವು 8 ಪಾಲ ಹೆಚ್ಚು.
ಬರಬರಿ ಅದ.
ಏ ಒಂದೇ ಮೇಟಿ ಮಾಸ್ತರ.
ಅದಕ್ಕೆ
ಏನೋ ಗಿಚ್ಚ ಗಿಲಿಗಿಲಿ ಹತ್ರಿ ನಿಮಗೆ.
ಅದು ಗೆಚ್ಚು ಗಿಲಿಗಿಲಿ ಹೊಲ್ ಬಿಡ್ರಿ, ಇದು ಗಿಲಿಗಿಲಿ ಅದು ತೊಗೊಂಡು ಏನು ಮಾಡೋದು?
ಹೌದಲ್ರಿ.
ಇಂಥವ್ರು ರೂಢ ಗಿಚ್ಚು ಗಿಲಿಗಿಲಿ ಮಾಡ್ಕೊತ ತಿರುಗಾಡಿದವ್ರು ನಮಗೆ ಹುಚ್ಚತ್ತಾರ ನೋಡಿದವರು.
ಹೌದ್ ಹೌದು.
ಹ್ಞೂ, ಅಲ್ಲಿಂದ ನಮಗೊಂದು ಬೇಷ ಕೈಯಾಗ ಹಿಡ್ಕೊಂಡು ತಿರುಗಾಡ್ತಾರೆ.
ಹೌದು ಹೌದು
ಹೌದ್ ಹೌದ್.
ಹಂಗೇನು ಆಗ್ಬಾರ್ದು, ಯಾವುದೇ ಅಲ್ಲಿ ಅತಿ ಆಗ್ಬಾರ್ದು ರೀ. ಅತಿ ಆಯ್ತಪ್ಪ ಅಂದ್ರೆ ಗತಿ ಕೆಡ್ತದ.
ಹೌದ್.
ಅಟ್ಟೆ ಶಾರ್ಟ್ಕಟ್ನಾಗ ಇರ್ಬೇಕು ಯಾವ್ದಾದ್ರೂ.
ಹೌದ್ ಹೌದ್.
ಅದಕ್ಕೆ ಆಕಿ ಹ್ಯಾಂಗೆ ಕುಣಿತಾಳಪ್ಪ ಅಂದ್ರೆ ನಾವು ಕುಣಿದೇವು ಅಂದ್ರೆ ಹಂಗೆ ಆಗಂಗಿಲ್ಲ.
ಹಾ, ರೆಡಿ ಆಗಿಲ್ಲ ಮಾಸ್ತರ್.
ಅದಕ್ಕೆ ಶ್ರುತಿ ಆಧಾರ ಪ್ರಕಾರವಾಗಿ ಹೇಳಮ್ರಿ.
ಹೌದ್.
ಈಕೆ ನಂಗೆ ಹುಚ್ಚುಗೊಟ್ಟೆ ಹಂಗೆ ನಾ ಅದು ಹೇಳ್ತೀನಿ ಇದು ಹೇಳ್ತೀನಿ ಅಂತ ಹೇಳೋದಿಲ್ಲ.
ಹೌದ್.
ಆಧಾರ ಪ್ರಕಾರವಾಗಿ ಅಜಾತ ನವಲಗುಂದ ನಾಗಲಿಂಗ ಶರಣರಿಗೆ ಏನು ಮಾಡಿದ್ರತ್ತ, ಇಂಥವೇ ಒಂದು 5-6 8 ಗಂಟು ಬಿದ್ದು ಹೋತ್ರಿ.
ಹೌದ್.
ಗಂಟು ಬಿದ್ದು ಏನು ಮಾಡಿದ್ರ ಅವನಿಗೆ? ಏನಾರ ಮಾಡಿ ಒಟ್ಟು ನಾಗಲಿಂಗನ ಶೀಲ ಹರಣ ಮಾಡ್ಬೇಕಂತ ತಿಳ್ಕೊಂಡು ಗಂಟು ಬಿದ್ರ ಅವರು.
ಹೌದ್ ಹೌದ್.
ರೊಕ್ಕ ಕೊಟ್ರಪ್ಪ ಸೂಳಿಗೆ, ಕೈಲೇ ರೊಕ್ಕ ಕೊಟ್ರಕಿಗೆ. ಇಷ್ಟು ಟೈಮಿಗೆ ಅವನಿಗೆ ಕರ್ಕೊಂಡ್ ಬರ್ತೀವಿ, ನಿನ್ನ ಮನೆಗೆ ಕರ್ಕೊಂಡು ಬರ್ತೀವಿ, ಅವನಿಗೆ ಏನಾರ ಮಾಡಿ ಒಟ್ಟು ಶೀಲ ಹಾಳು ಮಾಡಿಬಿಡ್ಬೇಕು ನೋಡಂದ್ರು.
ಹೌದ್ ಹೌದ್.
ಆಕಿ ಮೊದಲೇ ರೊಕ್ಕದ ಆಸೆಕ್ಕಾಗಿ ಕೂತಿಳು ಸೂಳಿ, ಈಕಿನಂಗ ರೊಕ್ಕದ ಆಸೆ ಕೂತಿದ್ರು. ಅವಾಗ ಆಕಿ ಏನಂದಳು, ಯಾಕಾಗ್ಲಕ್ಕ ತೋರಿ ಬಾಬಾ, ರೊಕ್ಕ ತಗೊಂಡ್ಳು. ಅಲ್ಲಿಂದ ಅವ್ರು ಒಂದು ನಾಲ್ಕೈದು ಮಂದಿ ಕೂಡಿ ಹೋಗಿ ನಾಗಲಿಂಗ ಶಿವಶರಣಿ ಕರ್ಕೊಂಡು ಬಂದರು.
ಹೌದ್ ಹೌದ್.
ಕರ್ಕೊಂಡು ಬಂದು ಇವ್ರು ಈಕಿನ ಸೂಳಿ ಮನ್ಯಾಗ ಹಾಕಿ, ಯಪ್ಪ ಒಂದು ಸ್ವಲ್ಪ ಹಿಂದೆ ಮಂದಿ ಅದಾರ, ಅವ್ರಿಗೆ ಕರ್ಕೊಂಡ್ ಬರ್ತೀವಿ ತಿಳ್ಕೊಂಡು ಬಾಗ್ಲ ಕೊಂಡಿ ಹಾಕೋಣ ಓಡಿ ಹೋಗ್ಬಿಟ್ರು ಸುಳಿ ಮಕ್ಕಳು.
ಹೌದ್ ಹೌದ್ ಹೌದ್.
ಚಾವಾಟ ಮಂದಿ, ಚಾವಾಟಗಿರಿ ಮಂದಿ ಓಡಿ ಹೋಗಿಬಿಟ್ರು. ಅಲ್ಲಿಂದ ಅವ ನಾಗಲಿಂಗ ಶರಣ ಕೊಂಡಿ.